ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ಸಬ್ಜೆಕ್ಟ್ನೊಂದಿಗೆ ನಮ್ಮ ಕಾರ್ಮಿಕರಿಗೆ ಏನಾದರೂ ಬೆನಿಫಿಟ್ ಸಿಗ್ತಕ್ಕಂಥ ವಿಷಯದ ಬಗ್ಗೆ ಹೇಳಬೇಕಂತೇಳಿ ಹೊಸ ಸಬ್ಜೆಕ್ಟು. ಕಾರ್ಮಿಕರು ತಿಂಗಳ ತಿಂಗಳ ಸರ್ಕಾರಿ ನೌಕರರಂತೆ ಪೆನ್ಷನ್ ತಗೋಬೇಕಂತೇಳಿದರೆ, ಅವ್ರ ಸಹಿತ ಪೆನ್ಷನ್ ಬರ್ಬೇಕಂತ ಹೇಳಿದರೆ ಏನು ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರ್ತದೆ. ಹೇಗೆ ಅದರ ಸಂಪೂರ್ಣ ಲಾಭವನ್ನು ತೆಗೆದುಕೊಳ್ಳೋದ್ರ ಅನ್ನೋದ್ರ ಕುರಿತು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಓಕೆ ಫ್ರೆಂಡ್ಸ್, ಕಾರ್ಮಿಕರಿಗೆ ಪ್ರತಿ ತಿಂಗಳ 3000 ಪೆನ್ಷನ್ ಸಿಗಲಿದೆ. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಪೆನ್ಷನ್ ಕಾರ್ಮಿಕರಿಗೆ ಪ್ರತಿ ತಿಂಗಳು 3000 ಪಿಂಚಣಿ ಸಿಗ್ಬೇಕಂತೇಳಿದ್ರೆ ಪೆನ್ಷನ್ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ 2025 ಅನ್ನೋ ಒಂದು ಯೋಜನೆ. ಪೆನ್ಷನ್ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ 2025 ಕಾರ್ಮಿಕರಿಗೆ ತಿಂಗಳ 3000 ಪಿಂಚಣಿ ಸೌಲಭ್ಯ ಕೊಡ್ತಕ್ಕಂಥ ಯೋಜನೆ ಆಗಿದೆ. ಈ ಪಿಂಚಣಿ ಸೌಲಭ್ಯ ಪಡಿಬೇಕಂತೇಳಿದ್ರೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಕುರಿತು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಾನು ಹೇಳಲಿಕ್ಕಿಂತ ಮೊದಲು ನೀವು ಯಾರು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಭಾರತ ದೇಶದಲ್ಲಿ ಲಕ್ಷಾಂತರ ಜನರು ದಿನಗೂಲಿ, ಗೃಹ ಕಾರ್ಯ ಅಥವಾ ಸಣ್ಣ ವ್ಯಾಪಾರದ ಮೂಲಕ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇವರಲ್ಲಿ ಬಹುತೇಕರು ಅಸಂಘಟಿತ ವಲಯದ ಕಾರ್ಮಿಕರಾಗಿರ್ತಾರೆ, ಸ್ಥಿರ ಆದಾಯವಿಲ್ಲದೆ ಇರ್ತಕ್ಕಂಥವ್ರು ಆಗಿರುತ್ತಾರೆ. ಇಂತಹ ಜನರಿಗೆ ವೃದ್ಧಾಪ್ಯದಲ್ಲಿ ಸರ್ಕಾರಿ ನೌಕರರಂತೆಯೇ ಆರ್ಥಿಕ ಸಹಾಯವನ್ನ ಪಡೆಯಬೇಕು, ಪಡೆದುಕೊಳ್ಳಬೇಕಂತಂದ್ರೆ ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಎಂಬ ಸಾಮಾಜಿಕ ಭದ್ರತಾ ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು, ಅಸಂಘಟಿತ ವಲಯ ಅಂತ ಹೇಳಿದ್ರೆ ಯಾರೇ ಇರಲಿ, ರೈತರಾಗಲಿ, ರೈತರು ಮತ್ತೆ ಮನೆ ಕೆಲಸ ಮಾಡ್ತಕ್ಕಂಥವ್ರಾಗ್ಲಿ, ಗಾರೆ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಲಿ, ಯಾವುದೇ ಸಣ್ಣ ಪುಟ್ಟ ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರೇ ಆಗಿರ್ಲಿ, ಇಂಥ ಕಾರ್ಮಿಕರು 60 ವರ್ಷ ವಯಸ್ಸಿನ ನಂತರ, 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3000 ಪಿಂಚಣಿಯನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಸರ್ಕಾರ ಮತ್ತು ಕಾರ್ಮಿಕರು ಇಬ್ಬರು ತಲಾ 50-50% ನೀವು ಅಮೌಂಟನ್ನು ಕಟ್ಟಬೇಕಾಗ್ತದೆ. ನೀವು ಎಷ್ಟು ಅಮೌಂಟನ್ನು ಕಟ್ತೀರಿ ಅಷ್ಟೇ ಅಮೌಂಟು ಸರ್ಕಾರ ಹಾಕಿಕೊಂಡು ನಿಮಗೆ 60 ವರ್ಷ ಆದಮೇಲೆ ಪಿಂಚಣಿ ರೂಪದಲ್ಲಿ ನಿಮಗೆ ಕೊಡ್ತದೆ. ಈ ಯೋಜನೆಯು ಅತ್ಯಂತ ಪ್ರಯೋಜನಕಾರಿ ಮತ್ತು ಭದ್ರವಾದ ಭವಿಷ್ಯಕ್ಕಾಗಿ ಒಂದು ಬಂಡವಾಳ ಯೋಜನೆಯಾಗಿದೆ. ಯೋಜನೆಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಯೋಜನೆಯ ಮುಖ್ಯ ಉದ್ದೇಶ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವೃದ್ಧಾಪ್ಯದಲ್ಲಿ ಆರ್ಥಿಕ ಸುರಕ್ಷತೆ ಒದಗಿಸ್ತಕ್ಕಂಥದ್ದಾಗಿದೆ. ಹೆಚ್ಚಿನ ಕಾರ್ಮಿಕರು ದಿನಗೂಲಿ ಕೆಲಸದಿಂದಲೇ ತಮ್ಮ ಜೀವನವನ್ನು ನಿರ್ವಹಿಸುತ್ತಾರೆ. ಆದರೆ ವಯಸ್ಸು ಹೆಚ್ಚಾದಾಗ ಕೆಲಸ ಮಾಡುವ ಸಾಮರ್ಥ್ಯ ಇರೋದಿಲ್ಲ. ಅಂದರೆ ಆದಾಯದ ಮೂಲವೇ ಮುಚ್ಚುತ್ತದೆ. ನಿಮಗೆ ನಿಶಕ್ತಿ ಬಿದ್ದಾಗ, ಏಜ್ ಆದಂತೆಲ್ಲ ನಿಮಗೆ ದುಡಿಯಲು ಆಗೋದಿಲ್ಲ. ಅಂಥವರಿಗೆ ನಿಮ್ಮ ಆದಾಯದ ಮೂಲ ನಿಂತ್ಕೊಂಡು ಹೋಗ್ತದೆ. ಅಂತಹ ಸಂದರ್ಭದಲ್ಲಿ ಪಿಂಚಣಿ ಬರಬೇಕು. ಪಿಂಚಣಿ ಒಂದು ಶಾಶ್ವತ ಸಹಾಯವಾಗ್ತದೆ. ಯೋಜನೆಗೆ ಯಾರ್ಯಾರು ಅರ್ಹರು ಆಗಿರ್ತಾರೆ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಯ ಪ್ರಯೋಜನ ಪಡೆಯಲು ಏನೆಲ್ಲ ನಿಯಮಗಳು, ಕಂಡೀಷನ್ಗಳು ಇವೆ ಅಂತ ಹೇಳಿದ್ರೆ, ವಯೋಮಿತಿ ಕನಿಷ್ಠ ನೀವು 18 ವರ್ಷದಿಂದ ಗರಿಷ್ಠ 40 ವಯಸ್ಸಿನ ಒಳಗೆ ಇರಬೇಕು. 18 ವರ್ಷದಿಂದ 40 ವರ್ಷ ವಯಸ್ಸಿನ ಒಳಗಿನವರು ಆಗಿರಬೇಕು. ಆದಾಯದ ಮಿತಿ ತಿಂಗಳಿಗೆ 15,000ಕ್ಕಿಂತ ಕಡಿಮೆ ಆದಾಯವಿರುವವರು ಆಗಿರಬೇಕು. 15,000ಕ್ಕಿಂತ ಕಡಿಮೆ ಆದಾಯ ಇರುವವರು ಆಗಿರಬೇಕು. ಯಾವ ವಲಯದಲ್ಲಿ ಕೆಲಸ ಮಾಡುವವರಿಗೆ ಅಂತ ಹೇಳಿದ್ರೆ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಮಾತ್ರ. ತೆರಿಗೆ ಪಾವತಿದಾರರು ಇದಕ್ಕೆ ಅರ್ಹರಲ್ಲ. ಯಾರು ತೆರಿಗೆಯನ್ನ ನೀವು ಕಟ್ತಿದ್ರೆ ಇದನ್ನ ಕಟ್ಟಲಿಕ್ಕೆ ಅರ್ಹರಲ್ಲ, ಅನರ್ಹರು ಆಗಿರ್ತೀರಿ. ಅಂದ್ರೆ ಇತರೆ ಪಿಂಚಣಿ ಯೋಜನೆಗಳು EPFO, ESIC and NPS ಇಂಥವ್ರು ಇರ್ತಕ್ಕಂಥವ್ರು ಅರ್ಹರಾಗಿರುವುದಿಲ್ಲ. EPFO, ESIC ಅಥವಾ NPS ಸದಸ್ಯರಲ್ಲದವರು ಆಗಿರಬೇಕು. ಓಕೆ, ಅಗತ್ಯ ದಾಖಲೆಗಳು ಏನೇನು ಬೇಕಾಗ್ತವೆ ಅಂತ ಹೇಳಿದ್ರೆ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಮೊಬೈಲ್ ಸಂಖ್ಯೆ ಇರಬೇಕಾಗ್ತದೆ. ಇದು ಕಡ್ಡಾಯವಾಗಿ. ಓಕೆ ಫ್ರೆಂಡ್ಸ್, ಮತ್ತೆ ಮಾಸಿಕ ನಿಮಗೆ ತಿಂಗಳ ತಿಂಗಳ ಕೊಡುಗೆಗಳ ವಿವರಗಳು ಏನಪ್ಪಾ ಅಂದ್ರೆ, ಈ ಯೋಜನೆ ಸೇರಲು ಕಾರ್ಮಿಕರು ಪ್ರತಿ ತಿಂಗಳು ಒಂದು ಚಿಕ್ಕ ಮೊತ್ತವನ್ನು ಠೇವಣಿಯಾಗಿ ನೀಡಬೇಕಾಗ್ತದೆ. ಪ್ರತಿ ತಿಂಗಳ ತಿಂಗಳ ನೀವು ಒಂದು ಚಿಕ್ಕ ಅಮೌಂಟನ್ನು ಠೇವಣಿಯಾಗಿ ಇಡಬೇಕಾಗ್ತದೆ. ಈ ಮೊತ್ತವನ್ನು ವಯಸ್ಸಿನ ಆಧಾರದಲ್ಲಿ ನಿಗದಿಪಡಿಸಲಾಗಿದೆ. ಅದರಲ್ಲಿ ಸರ್ಕಾರವು ಅಷ್ಟೇ ಮೊತ್ತವನ್ನು ಕೊಡುಗೆ ರೂಪದಲ್ಲಿ ನೀಡುತ್ತದೆ.
ಮತ್ತು ಕಾರ್ಮಿಕರ ವಯಸ್ಸು ಬಂದು 18 ವರ್ಷ ಆಗಿರಬೇಕು ಮಿನಿಮಮ್ಮು. ಮಾಸಿಕ ಕೊಡುಗೆ, ತಿಂಗಳ ಕೊಡುಗೆ ಅಂದರೆ ಒಂದು 55 ರೂಪಾಯಿನ ನೀವು ಕಟ್ಟಿದರೆ ಸರ್ಕಾರದ ಕೊಡುಗೆ 55 ರೂಪಾಯಿ ಹಾಕ್ತದೆ. 25 ವರ್ಷದವರಾದರೆ, 25 ವರ್ಷದವರ ಆಗಿದ್ರೆ 80 ರೂಪಾಯಿ ನೀವು ಫಲಾನುಭವಿ ವಂತಿಗೆ ಇರ್ತದೆ. ಸರ್ಕಾರವು ಸಹಿತ 80 ರೂಪಾಯಿ ಹಾಕ್ತದೆ. 35 ವರ್ಷದವರ ಆದರೆ, ಈ ಯೋಜನೆಯನ್ನು ಮಾಡಿಸ್ಕೊಳ್ತಕ್ಕಂಥವ್ರು 35 ವರ್ಷದವರಾದರೆ 150 ರೂಪಾಯಿ ಫಲಾನುಭವಿ ವಂತಿಗೆ ಇರ್ತದೆ, 150 ರೂಪಾಯಿ ಸರ್ಕಾರದ ವಂತಿಗೆ ಹಾಕ್ತದೆ. 40 ವರ್ಷದವರಾಗಿದ್ದರೆ, ನೀವು ಈ ಯೋಜನೆ ಮಾಡಿಸಿಕೊಳ್ಳುವ 40 ವರ್ಷದವರಾಗಿದ್ದರೆ 200 ರೂಪಾಯಿ ಹಾಕಿಕೊಳ್ಳಬೇಕು ವಂತಿಗೆ ಅಮೌಂಟು, ಸರ್ಕಾರವು 200 ರೂಪಾಯಿ ಹಾಕ್ತದೆ. 60 ವರ್ಷವಾದ ನಂತರ ಫಲಾನುಭವಿಗೆ ಪ್ರತಿ ತಿಂಗಳು 3000 ಪಿಂಚಣಿ ದೊರೆಯುತ್ತದೆ. ವರ್ಷಕ್ಕೆ ಅದು 36,000 ಕೊಡ್ತದೆ. ಯೋಜನೆಯ ಪ್ರಮುಖ ಪ್ರಯೋಜನಗಳು ಯಾವುವು ಅಂತೇಳಿದ್ರೆ, 60 ವರ್ಷವಾದ ಬಳಿಕ ಜೀವನಾವಶ್ಯಕ ವೆಚ್ಚಗಳಿಗೆ ಸಹಾಯವಾಗ್ತದೆ. ಸರ್ಕಾರದಿಂದ ಸಮಾನ ಪ್ರಮಾಣದ ಕೊಡುಗೆ ಅಂದರೆ ಕಾರ್ಮಿಕರು ನೀಡಿದಷ್ಟೇ ಮೊತ್ತ ಸರ್ಕಾರದಿಂದಲೂ ಬರ್ತದೆ. ಯಾವುದೇ ಬ್ಯಾಂಕ್ ಖಾತೆಗೆ ನೇರವಾಗಿ ಪಿಂಚಣಿ ಹಣವನ್ನು ಜಮೆ ಮಾಡಬಹುದು, ಜಮೆ ಆಗ್ತದೆ. ಕಾರ್ಮಿಕರು ಸಹಿತ ಸಾವಿಗೀಡಾದಲ್ಲಿ, ಕಾರ್ಮಿಕರು ಮರಣ ಹೊಂದಿದಲ್ಲಿ ಅವರ ಪತ್ನಿಗೆ ಅಥವಾ ಅವರ ಪತಿಗೆ ಪಿಂಚಣಿ ಹಣವನ್ನು ಪಡೆಯುತ್ತಾರೆ. ಪಿಂಚಣಿಯನ್ನ ಸರ್ಕಾರದಿಂದಲೇ ಖಾತರಿಸಲಾಗಿದೆ. ಯಾವುದೇ ಹೂಡಿಕೆ ಅಪಾಯವಿಲ್ಲ. ಸಂಪೂರ್ಣ ನೋಂದಣಿ ಪ್ರಕ್ರಿಯೆ ಡಿಜಿಟಲ್ ಆಗಿರುವುದರಿಂದ ಸುಲಭ ಮತ್ತು ಪಾರದರ್ಶಕವಾಗಿರ್ತದೆ. ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಈ ಯೋಜನೆಗೆ ಆನ್ಲೈನ್ ಅಥವಾ ಆಫ್ಲೈನ್ ಎರಡೂ ರೀತಿಯಲ್ಲೂ ಅರ್ಜಿಯನ್ನು ಸಲ್ಲಿಸಬಹುದು. ಆನ್ಲೈನ್ ವಿಧಾನದ ಬಗ್ಗೆ ನಾನು ಸ್ವಲ್ಪ ಪ್ರೋಸೆಸ್ ಅನ್ನು ಹೇಳ್ತೇನೆ. ನೀವು ಆ ಪ್ರೋಸೆಸ್ ಅನ್ನ ನೀವು ಆನ್ಲೈನ್ ರೂಪದಲ್ಲಿ ನೀವು ಮಾಡ್ಕೊಳ್ಬಹುದು. ಈ ಪ್ರೋಸೆಸ್ ಸಹಿತ ನಾನು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೇನೆ. ಅದು ಹೇಗೆ ಹೇಗೆ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಅರ್ಜಿಯನ್ನು ಹಾಕಬೇಕು ಅನ್ನೋದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಸಹಿತ ನಾನು ಹೇಳ್ತೇನೆ. ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟ್ ಯಾವುದಪ್ಪ ಅಂದ್ರೆ www.maandhan.in ಅಂತೇಳಿ, www.maandhan.in ಅಂತೇಳಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯನ್ನ ಆಯ್ಕೆ ಮಾಡ್ಕೋಬೇಕು. ಅದರಲ್ಲಿ SelfEnrollment ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ ಹಾಗೂ ಬ್ಯಾಂಕ್ ವಿವರಗಳನ್ನು ಹಾಕಬೇಕಾಗ್ತದೆ. ನಂತರ OTP ಬರ್ತದೆ. ಆ OTP ಪ್ರೊಫೈಲನ್ನು ನಾವು ಕನ್ಫರ್ಮ್ ಮಾಡಿದ ಮೇಲೆ ಪ್ರತಿ ತಿಂಗಳ ಠೇವಣಿ ಮೊತ್ತವನ್ನು ಆಯ್ಕೆ ಮಾಡಿ ಮತ್ತು ನೋಂದಣಿಯನ್ನು ಪೂರ್ಣಗೊಳಿಸಬೇಕಾಗ್ತದೆ.
ಆಫ್ಲೈನನ್ನು ಆದರೆ ನಿಮ್ಮ ಆಫ್ಲೈನಲ್ಲಿ ಅಂದರೆ ಡೈರೆಕ್ಟ್ ನೀವು ಆಫೀಸ್ಗೆ ಹೋಗಿ ಸಮೀಪದ ಕಾಮನ್ ಸರ್ವಿಸ್ ಸೆಂಟರ್ಗೆ CSCಗೆ ತೆರಳಿ ಅಗತ್ಯ ದಾಖಲೆಗಳನ್ನು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕು, ಫೋಟೋಗಳನ್ನು ನೀಡಿದರೆ ಕೇಂದ್ರದ ಅಧಿಕಾರಿ ನೋಂದಣಿ ಮಾಡ್ತಾರೆ. ಕೇಂದ್ರದ ಅಧಿಕಾರಿ ನೋಂದಣಿ ಮಾಡ್ತಾರೆ. ತಕ್ಷಣ ನಿಮ್ಮ ನೋಂದಣಿ ರಸೀದಿ ಮತ್ತು ಯೂನಿಕ್ ಪಿಂಚಣಿ ಸಂಖ್ಯೆಯನ್ನು ದೊರೆಯುತ್ತದೆ. ಅಗತ್ಯ ದಾಖಲೆಗಳು ಏನೆಲ್ಲ ಬೇಕಂದ್ರೆ ಆಧಾರ್ ಕಾರ್ಡು ನಿಮ್ಮ ಗುರುತಿನ ದೃಢೀಕರಣಕ್ಕಾಗಿ ಬೇಕಾಗ್ತದೆ, ಬ್ಯಾಂಕ್ ಪಾಸ್ಬುಕ್ ಪಿಂಚಣಿ ಹಣ ವರ್ಗಾವಣೆಗಾಗಿ ಬೇಕಾಗ್ತದೆ, ಮೊಬೈಲ್ ಸಂಖ್ಯೆ OTP ದೃಢೀಕರಣ ಮತ್ತು ನವೀಕರಣಕ್ಕಾಗಿ ಮಾಹಿತಿಗಾಗಿ ಬೇಕಾಗ್ತದೆ, ಪಾಸ್ಪೋರ್ಟ್ ಬೇಕಾಗ್ತದೆ ನೋಂದಣಿಗಾಗಿ. ಇದು ಪಿಂಚಣಿ ಆರಂಭವಾಗುವ ಸಮಯ ಬಂದು ನೀವು ನಿರಂತರವಾಗಿ ಠೇವಣಿ ನೀಡಿದ ನಂತರ 60 ವರ್ಷ ವಯಸ್ಸು ಪೂರೈಸಿದಾಗಿನಿಂದ ಪಿಂಚಣಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 3,000 ರೂಪಾಯಿಗಳು ಜಮೆ ಆಗ್ತದೆ. ನೀವು ಬಯಸಿದರೆ ಆ ಹಣವನ್ನ ಸ್ವಯಂ ಆಟೋ ಕ್ರೆಡಿಟ್ ಆಗಿ ಹೊಂದಿಸಿಕೊಳ್ಳಲಿಕ್ಕೆ ಸಹಿತ ಅವಕಾಶ ಇರ್ತದೆ. ಪಿಂಚಣಿದಾರರ ನಿಧನವಾದ ನಂತರ, ಪಿಂಚಣಿದಾರರ ನಿಧನದ ಬಳಿಕ ಯಾವುದೇ ಕಾರಣಕ್ಕಾಗಿ ಪಿಂಚಣಿದಾರರು ನಿಧನವಾದರೆ ಅವರ ಪತ್ನಿ ಅಥವಾ ಪತಿಗೆ ಪರಿವಾರ ಪಿಂಚಣಿ ಹೋಗ್ತದೆ, ಫ್ಯಾಮಿಲಿ ಪೆನ್ಷನ್ ಅಂತೇಳಿ ಹೋಗ್ತದೆ. ಅದು ತಿಂಗಳಿಗೆ 1500 ರೂಪಾಯಿ, ಒಟ್ಟು ಮೊತ್ತ 50% ಪಡಿತಾರೆ. ಇದು ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ನೀಡುತ್ತದೆ. ಅಂದರೆ ಯಾರಾದರೂ ನೀವು ಪಿಂಚಣಿ ಮಾಡಿಸಿದವ್ರಿಗೆ ನಿಮಗೆ 50% ನಿಮ್ಮ ಕುಟುಂಬಕ್ಕೆ ಕೊಡ್ತಾರೆ. 3,000 ಬರೋದ್ರಲ್ಲಿ 1500 ರೂಪಾಯಿ ನಿಮಗೆ ತಿಂಗಳ ತಿಂಗಳ ಕೊಡ್ತಾರೆ. ಯೋಜನೆಯ ವಿಶೇಷತೆಗಳು ಏನಂತ ಹೇಳಿದ್ರೆ ದೀರ್ಘಕಾಲದ ಹೂಡಿಕೆ ಪ್ರೋತ್ಸಾಹ ಮಾಡಿದಂತಾಗ್ತದೆ, ಆಧಾರ್ ಆಧಾರಿತ ಸ್ಮಾರ್ಟ್ ನೋಂದಣಿ ಆಗಿರ್ತದೆ, ಉಚಿತ ನೋಂದಣಿ ಸೇವೆ CSC ಮೂಲಕ ಮಾಡಬಹುದು, ಯಾವುದೇ ಕಚೇರಿ ಚಕ್ರಾವಳಿಗಳಿಲ್ಲ, ಸರ್ಕಾರ ಭದ್ರತೆಗೆ ಒಳಪಟ್ಟ ಯೋಜನೆ ಆಗಿರ್ತದೆ ಇದು. ಓಕೆ ಫ್ರೆಂಡ್ಸ್, ನಿಮಗೆ ಸಂಕ್ಷಿಪ್ತವಾಗಿ ಇನ್ನ ಸಾಕಷ್ಟು ವಿಷಯಗಳು ಬೇಕಂತ ಹೇಳಿದ್ರೆ ಇದರಲ್ಲಿ ಯೋಜನೆಯ ಹೆಸರನ್ನು ಹೇಳ್ತಾ ಇದ್ದೇನೆ. ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ. ಸೌಲಭ್ಯ ಬಂದು ಮಾಸಿಕ ಅಂದ್ರೆ ತಿಂಗಳ 3,000ವನ್ನ ಪಡಲಿಕ್ಕೆ ಇದೆ. ವಯಸ್ಸು ಬಂದು 18ರಿಂದ 40 ವರ್ಷ. ಪಿಂಚಣಿ ಪ್ರಾರಂಭ ಬಂದು 60 ವರ್ಷದಿಂದ ಆಗ್ತದೆ. ಕೊಡುಗೆ ಬಂದು 55 ರೂಪಾಯಿಯಿಂದ 200 ರೂಪಾಯಿ ವಯಸ್ಸಿನ ಆಧಾರದಲ್ಲಿ ನೀವು ಕಟ್ಟಬಹುದು. ಅರ್ಜಿಯ ವಿಧಾನದ ಬಗ್ಗೆ ನಾನು ಆನ್ಲೈನ್ ಆಫ್ಲೈನಲ್ಲಿ ಹಾಕ್ಬೋದು ಅಂತ ಹೇಳಿದ್ದೀನಿ. ಅರ್ಜಿಯ mandhan.in ಅಂತೇಳಿ, www.mandhan.in ಅಂತೇಳಿ. ಓಕೆ ಫ್ರೆಂಡ್ಸ್, ಪ್ರಧಾನಮಂತ್ರಿ ಒಟ್ಟಾರೆಯಾಗಿ ನಾವು ಹೇಳೋದಾದ್ರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಸಂಘಟಿತ ವಲಯದ ಕಾರ್ಮಿಕರಿಗಾಗಿ ಅತ್ಯಂತ ಪ್ರಯೋಜನಕಾರಿ ಯೋಜನೆ ಆಗಿದೆ. ವಯಸ್ಸಾದ ಮೇಲೆ ಕೆಲಸ ಮಾಡಲು ಸಾಧ್ಯವಾಗದೇ ಇದ್ದಾಗ ಈ ಪಿಂಚಣಿ ಅವರ ಬದುಕಿಗೆ ಬೆಂಬಲವಾಗುತ್ತದೆ ಮತ್ತು ಬೆಳಕಾಗುತ್ತದೆ. ಇಂದೇ ಅರ್ಜಿ ಸಲ್ಲಿಸಿ ನಿಮ್ಮ ಭವಿಷ್ಯಕ್ಕಾಗಿ ಸುರಕ್ಷಿತ ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.